ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ ಐದು ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ ಎರಡು ಮೂರು ನಾಲ್ಕು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ ಆರು ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು ಎಂಬತ್ತೊಂದನೆಯ ಶ್ಲೋಕದಲ್ಲಿ ಶ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ ಎಂಬತ್ತ ನಾಲ್ಕು, ಜಗನ್ಮಾತೆಯ ಚರಣ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಶ್ರುತೀನಾಂ ಮೂರ್ಧನೋ ದಧತಿ ತವ ಯೌ ಶೇಖರತಯ ಮಮಾಪ್ಯೇತೌ ಮಾತಃ ಶಿರಸಿ ದಯಯಾ ದೇಹಿ ಚರಣೌ ಯಯೋಪಾದ್ಯಂ ಪಾತಃ ಪಶುಪತಿ ಜಟಾಜೂಟತಟಿನಿ ಯಯೋರ್ಲಾಕ್ಷಲಕ್ಷ್ಮೀ ಅರುಣಹರಿಚೂಡಾಮಣಿರುಚಿಃ.
ಅರ್ಥ: ಹೇ ಲೋಕಮಾತೆ ಜಗದಂಬ, ಯಾವ ನಿನ್ನ ಪಾದಗಳನ್ನು ಶ್ರುತಿಗಳ ಶಿರಸ್ಸೆಂಬ ಉಪನಿಷತ್ತುಗಳು ಶಿರೋಭೂಷಣವಾಗಿ ಧರಿಸುತ್ತಿವೆಯೋ, ಓ ಮಾತಾ, ದಯಾರ್ದ್ರ ಹೃದಯಳಾದ ನೀನು ಆ ನಿನ್ನ ಚರಣಗಳನ್ನು ನನ್ನ ತಲೆಯ ಮೇಲೂ ಇಡು. ಶಿವನ ಜಟಾಜೂಟದಲ್ಲಿ ನರ್ತಿಸುತ್ತಿರುವ ಗಂಗೆ ನಿನ್ನ ಪಾದ ಪ್ರಕ್ಷಾಳನೆಗೆ ಬೇಕಾದ ನೀರಾಗಿದೆಯಲ್ಲವೇ? ಅಂದರೆ ಪವಿತ್ರ ಪುಣ್ಯ ನದಿಯಾದ ಸುರಗಂಗೆ ನಿನ್ನ ಪಾದಾಭಿಷೇಕ ಮಾಡಿ ಮತ್ತಷ್ಟು ಪುನೀತವಾಗುತ್ತಿದೆ. ಶಿವ ಜಟ ಶಿವನ ಜಟಾಜೂಟದಲ್ಲಿ ಇರುವುದೇ ಮಹದ್ಭಾಗ್ಯವಾದರೂ ಆ ಗಂಗೆಗೆ ನಿನ್ನ ಪಾದ ಪ್ರಕ್ಷಾಳನೆಯಿಂದ ಮತ್ತಷ್ಟು ಪವಿತ್ರವಾದ ನದಿಯಾಗಿದೆ. ಸುರಲೋಕ, ಭೂಲೋಕ, ಪಾತಾಳಲೋಕದಲ್ಲಿನ ಪ್ರಾಣಿ ಕೋಟಿಗಳನ್ನೆಲ್ಲ ನಿನ್ನ ಪಾದ ಪ್ರಕ್ಷಾಳನ ಮಾಡಿದ ಮಹಿಮೆಯಿಂದಲೇ ಆ ಗಂಗೆ ಪುನೀತರನ್ನಾಗಿ ಮಾಡಲ್ಪಡದ ಮಾಡಬಲ್ಲದ್ದಾಗಿದೆ. ಮಂದಾಕಿನಿ, ಭಾಗೀರಥಿ, ಭೋಗವತಿ ಎಂದು ಕೀರ್ತಿಸಲ್ಪಟ್ಟು ಜಲರೂಪ ದೇವತೆಯಾಗಿ ಪೂಜೆಗೊಳ್ಳುತ್ತಿರುವ ಗಂಗೆಗೆ ಬಂದಿರುವ ಮಹಿಮೆ ನಿನ್ನ ಪಾದ ಪ್ರಕ್ಷಾಳನ ಮಾಡಿದ ಪುಣ್ಯದಿಂದಲೇ ಬಂದದ್ದು.
ಶ್ರೀ ಮಹಾವಿಷ್ಣು ಯೋಗಮಾಯಾ ಸ್ವರೂಪಿಣಿಯಾದ ನಿನಗೆ ನಿರಂತರವಾಗಿ ತನ್ನ ಶಿರಸ ನಮಸ್ಕರಿಸುತ್ತಿದ್ದಾನೆ. ಏಕೆಂದರೆ ಅಂದು ಕಂಸನ ಸೆರೆಮನೆಯಲ್ಲಿದ್ದ ಶ್ರೀ ಶ್ರೀಕೃಷ್ಣನನ್ನು ಕಂಸನಿಂದ ರಕ್ಷಿಸಲು ಯೋಗಮಾಯೆ ವ್ರಜಭೂಮಿಯಲ್ಲಿ ನಂದನ ಹೆಂಡತಿಯಾದ ಯಶೋದೆಗೆ ಹೆಣ್ಣು ಮಗುವಾಗಿ ಹುಟ್ಟಿದಳು. ಕೃಷ್ಣನು ದೇವಕಿಯಲ್ಲಿ ಹುಟ್ಟುತ್ತಲೂ ಆ ಯೋಗಮಾಯೆ ಎಲ್ಲರನ್ನೂ ಆವರಿಸಿ ನಿದ್ರೆ ಹೋಗುವಂತೆ ಮಾಡಿ ಅಚೇತನ ಸ್ಥಿತಿಯಲ್ಲಿ ಎಲ್ಲರನ್ನೂ ನಿಲ್ಲಿಸಿ ಶ್ರೀಕೃಷ್ಣನನ್ನು ವ್ರಜಕ್ಕೂ ವ್ರಜದಲ್ಲಿನ ಯೋಗಮಾಯೆಯನ್ನು ಸೆರೆಮನೆಗೂ ತರುವಂತೆ ಮಾಡಿದಳು. ಅನಂತರ ಕಂಸ ಹೆಣ್ಣು ಮಗುವನ್ನು ಕೊಲ್ಲಲು ಹೋದಾಗ ಆಕೆ ಅಷ್ಟದಶ ಭುಜಳಾಗಿ ಅಷ್ಟಾದಶ ಭುಜದ ದುರ್ಗೆಯಾಗಿ ಬದಲಾಗಿ ಅಂತರಿಕ್ಷದಲ್ಲಿ ನಿಂತು ಅವನನ್ನು ಎಚ್ಚರಿಸಿ ಅದೃಶ್ಯಳಾದಳು. ಸೋದರಿಯಾದ ಯೋಗಮಾಯೆಯನ್ನು ನಂದ, ಭದ್ರ, ಕಾತ್ಯಾಯನಿ, ವಿಜಯ ಎಂದು ಅನೇಕ ಹೆಸರುಗಳಿಂದ ಶ್ರೀಕೃಷ್ಣ ಯಾದವರು ಉತ್ಸವಾದಿಗಳಿಂದ ಪೂಜಿಸಿದರು. ಅದಕ್ಕೆ ಮೊದಲು ಮಾಯೆ, ನಂತರ ಮನುಷ್ಯರು ಹುಟ್ಟುತ್ತಾರೆ. ಶ್ರೀಮನ್ನಾರಾಯಣ ಯೋಗಮಾಯಾ ಸ್ವರೂಪಿಣಿಯಾದ ಜಗನ್ಮಾತೆಯ ಪಾದಗಳಿಗೆ ಶಿರಸ ನಮಸ್ಕಾರ ಮಾಡುವಾಗ ಆ ಸ್ವಾಮಿಯ ಕಿರೀಟದಲ್ಲಿನ ಕೌಸ್ತುಭ ಮಣಿ, ಅಂದರೆ ಸ್ಫಟಿಕದಂತೆ ಹೊಳೆಯುವ ಬಿಳಿಯ ಮಣಿಯಲ್ಲಿ ಅಮ್ಮನವರ ಪಾದಗಳಲ್ಲಿರುವ ಅರಗು ಪ್ರತಿಫಲಿಸಿ ಆ ಮಣಿ ಎಳೆಯ ಕೆಂಪು ಬಣ್ಣದಿಂದ ಕಂಡು ಲಕ್ಷ್ಮಿಗೆ ಆವಾಸವಾದ ಕಾಂತಿಯಾಗಿ ದೃಗ್ಗೋಚರವಾಗುತ್ತಿದೆ. ವಿಷ್ಣುವಿನ ವಕ್ಷಸ್ಥಳದಲ್ಲಿ ಕೌಸ್ತುಭ ಮಣಿಯಿದೆ. ಆ ಮಣಿಯನ್ನು ಲಕ್ಷ್ಮೀನಿವಾಸವೆನ್ನುತ್ತಾರೆ ಹಿರಿಯರು. ಕೌಸ್ತುಭ ಮಣಿಯಲ್ಲಿ ಅಮ್ಮನವರ ಪಾದದ ಅರಗು ಬಣ್ಣ ಪ್ರತಿಫಲಿಸಿ ಲಕ್ಷ್ಮೀ ದೇವಿಯನ್ನು ನೆನಪಿಗೆ ತರುತ್ತಾ ಲಕ್ಷ್ಮೀ ಸ್ಥಾನವನ್ನು ಸ್ಫುರಣೆಗೆ ತರುತ್ತದೆ. ಅಂತಹ ಮಹಿಮಾನ್ವಿತವಾದ ಜಗನ್ಮಾತೆಯ ಪಾದಗಳನ್ನು ತನ್ನ ತಲೆಯ ಮೇಲೂ ದಯೆಯಿಂದ ಕ್ಷಣಕಾಲ ಇಡಬೇಕೆಂದು ಆಚಾರ್ಯರು ಭಕ್ತಿ ತತ್ಪರತೆಯಿಂದ ಜಗದಂಬೆಯನ್ನು ಬೇಡಿಕೊಳ್ಳುತ್ತಿದ್ದಾರೆ. ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಶ್ರುತಿ ಸೀಮಂತ ಸಿಂಧೂರಿ ಕೃತಪಾದಾಬ್ಜಧೂಳಿಕ ಎನ್ನುವ ನಾಮದಲ್ಲಿ ಅಮ್ಮನವರ ಪಾದಗಳನ್ನು ಶ್ರುತಿಗಳು ಅಂದರೆ ವೇದಗಳಿಗೆ ಬೈತಲೆಯಂತೆ ಇರುವವು, ಉಪನಿಷತ್ತುಗಳು ಅಂದರೆ ವೇದಮಾತೆ ಜಗನ್ಮಾತೆಗೆ ಶಿರಸಾನಮಿಸಲು, ಆ ಶ್ರುತಿಗಳು ಉಪನಿಷತ್ತುಗಳು ಜಗನ್ಮಾತೆಗೆ ಶಿರಸಾನಮಿಸಲು ಅವುಗಳ ಬೈತಲೆಯ ಸಿಂಧೂರ ಆ ತಾಯಿಯ ಪಾದ ರಜವಾಯಿತು ಎಂದು ವರ್ಣಿಸಿದರು ವಶಿನ್ಯಾದಿ ವಾಗ್ದೇವತೆಗಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.